ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಮಾತೆಯರ ಆಸನದೊಳಗಡೆ ಯಾರು ಗಣವೇಶಧಾರಿಗಳು ಕೂತಿದೀವೋ ನಾವು ವೇದಿಕೆ ಎಡಭಾಗದೊಳಗಡೆ ಬರೋಣ. ವಿಜು ಜೋಶಿ ಅವರು ಮತ್ತು ಉಳಿದವ್ರು ಯಾರಿದೀವಲ್ಲ ಅಲ್ಲಿ ಯಾರು ಕೂತಿದೀವಿ ನಾವು ಈ ಕಡೆ ಬಂದ್ಬಿಡೋಣ. ತಾಯಂದ್ರಿಗೆ ಕೂಡ್ಲಿಕ್ಕೆ ಅವಕಾಶ ಕೊಡೋಣ. ಇಲ್ಲಿ ತಾಯಂದ್ರ ಕೂಡು ಜಾಗದೊಳಗಡೆ ಗಣವೇಶಧಾರಿ ಸ್ವಯಂ ಸೇವಕರು ಹಿರಿಯರು ಯಾರಿದೀವೋ ನಾವು ವೇದಿಕೆ ಎಡಭಾಗದೊಳಗಡೆ ಬರೋಣ. ಹಾಂ, ವಿತರಣೆ ಮಾಡಿದವರೆಲ್ಲ ಏನು ಈ ಕಡೆ ಹೊರಗಡೆ ಬಂದ್ಬಿಡ್ರಿ. ಸಾವಧಾನ. ವಿತರಣೆ ಮಾಡಿದವರೆಲ್ಲ ಮುಗಿದಿದ್ರೆ ಈ ಕಡೆ ಹೊರಗಡೆ ಬಂದ್ಬಿಡ್ರಿ. ರಘೋತ್ತಮವ್ರೆ, ಈ ಕಡೆ ಯಾರಿದಾರ ಅವ್ರ ಗಣವೇಶಧಾರಿಗಳೆಲ್ಲ ಹಿಂದೆ ಕಳಿಸ್ರಿ ಈ ಕಡೆ. ಅಲ್ಲಿ ಗಂಡ್ಮಕ್ಳೆಲ್ಲ ಯಾವಾಗ ಖಾಲಿ ಖಾಲಿ ಹಾಕ್ತಾ ಹಾಕ್ತಾರೆ.
ನಮಸ್ಕಾರ ಅಣ್ಣ. ಆರಾಮ್ ಸರ್? ನಾವು ಆರಾಮ್. ಕಡೆ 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 ಬರ್ರಿ ಕಡೆ.
ಧ್ವಜ ಪ್ರಣಾಮ್. 1 2 3. नमस्ते सदा वत्सले मातृभूमे।
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
त्वया हिन्दुभूमे सुखं वर्धितोऽहम्।
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
महामङ्गले पुण्यभूमे त्वदर्थे।
ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ಥೆ.
बतद्वेषकायो नमस्ते नमस्ते।
ಪತತ್ವೇಷಕಾಯೋ ನಮಸ್ತೆ ನಮಸ್ತೆ.
प्रभो शक्तिमन् हिन्दुराष्ट्राङ्गभूता।
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
इमे सादरं त्वां नमामो वयम्।
ಇಮೇ सादरं त्वा तवामोऽयं
त्वदीयाय कार्याय बद्धा कटीयं
स्वधीर्याय कार्याय विज्ञावतीयं
शुभामाशिषं देहि तत्पूर्तये।
शुभामाशिषं देहि सस्फूर्ते।
अजय्याञ्च विश्वस्य देहि शक्तिं
अजय्याञ्च विश्वस्य देहि शक्तिं।
सुशीलं जगद्येन नम्रं भवे। श्रुतं चैव यत्कण्टकाकीर्णमार्गं स्वयं स्वीकृतन्नः सुगं कारये। समुत्कर्ष निःश्रेयसस्यैकमुग्रं परं साधनं नाम वीरव्रतम्। तदन्तःस्फुरत्वक्षया ध्येयनिष्ठा हृदन्तः प्रजागर्तु तीव्रानिशम्। विजेत्री च न संहता कार्यशक्तिर् विधायास्य धर्मस्य संरक्षणम्। परं वैभवं नेतुमेतत्स्वराष्ट्रम् समर्था भवत्वाशिषा ते भृशम्। भारत माता की जय। ध्वज प्रणाम। 1 2 3। उपविश।
ನಾವ್ಯಾರು ಬಾಳೆಹಣ್ಣು ಸಿಪ್ಪೆಯನ್ನು ಅಲ್ಲಲ್ಲೇ ಬಿಸಾಕಬಾರ್ದು. ನಮ್ಮ ಕಡೆ ಆ ಟ್ರೇಯನ್ನು ತಗೊಂಡು ಬರ್ತಾರೆ, ಅವಾಗ ಆ ಟ್ರೇ ಒಳಗೆ ಹಾಕೋಣಂತ. ನಾವ್ಯಾರು ಬಾಳೆಹಣ್ಣು ಸಿಪ್ಪೆಯನ್ನು ಅಲ್ಲಲ್ಲೇ ಮೈದಾನದಲ್ಲಿ ಬಿಸಾಕ್ಬಾರ್ದು.
ದಯವಿಟ್ಟು ಯಾರು ಈ ವೇದಿಕೆಯ ಮುಂಭಾಗದಲ್ಲಿ ಓಡಾಟವನ್ನು ನಿಲ್ಲಿಸಬೇಕು. ವೇದಿಕೆಯ ಮುಂಭಾಗದಲ್ಲಿ ಆ ಓಡಾಟವನ್ನು ನಿಲ್ಲಿಸಬೇಕು.
ಕಡೆ ಕಡೆ ಕಡೆ.
ನಾವು ಸಾಲ್ ಸರಿ ಮಾಡ್ಕೊಳ್ಳೋಣ್ರಿ. ಮುಂದ್ಗಡೆ ಬಂದು ಒಂದ್ ಕೈ ಹಸ್ತಾಂತರ ತಗೊಂಡು ಸಾಲ್ ಸರಿ ಮಾಡೋಣ. ಪ್ಲಸ್ ಮಾರ್ಕ್ ಐತಿ ನೋಡ್ರಿ, ಮಾರ್ಕ್ ಮೇಲೆ ನಿಂತ್ಕೊಂಡ್ಬಿಡುದು. ಪ್ಲಸ್ ಮಾರ್ಕ್ ಅಂತ ನಿಂತ್ಕೊಂಡ್ಬಿಡುದು. ಸಾಲ್ ಸರಿ ಮಾಡ್ಕೊಂಡ್ರಿ.
ತಾವೆಲ್ಲರೂ ಹೋಗಿ ಆಸನನ್ನು ಅಲಂಕರಿಸೋಣ. ಈ ಕಡೆ ಇರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ತಮ್ಮಲ್ಲಿ ಒಂದು ವಿನಂತಿ, ಈ ಕಡೆ ವೇದಿಕೆ ಎಡಭಾಗದೊಳಗೆ ಆಸನ ವ್ಯವಸ್ಥೆ ಇದೆ, ತಾವು ಬರೆಯುವಂಥ ಟೇಬಲ್ ವ್ಯವಸ್ಥೆ ಇದೆ, ಅಲ್ಲಿ ಹೋಗಿ ನಾವು ಸ್ವಲ್ಪ ಕುತ್ಕೊಳ್ಳೋಣ.
ಪ್ಲಸ್ ಮಾರ್ಕ್ಗೆ ನಮ್ಮ ಇಮ್ಮಡಿ ಅಂತ.
ಹ್ಞೂ, ಆಯ್ತು ಆಯ್ತು, ಆ ಕಡೆ.
ಉರಿಸೋ ಧ್ಯೇಯ ದೀಪ ಜನಮನದ ಆಳದಲ್ಲಿ, ಹರಿಸೋ ಅಮೃತಧಾರ ವಿಷಮಯ ಪಾತಾಳದಲ್ಲಿ, ಉರಿಸೋ ಧ್ಯೇಯ ದೀಪ ಜನಮನದ
ಇಲ್ಲಿ ಅಧ್ಯಕ್ಷ ನೋಡ್ರಿ, ಅವ್ನು ತೋರ್ ಮೇನ್. ಇಲ್ಲಿ ದಂಡಿಗೆ ಅಧ್ಯಕ್ಷ ಕೂತಾವ. ಇಲ್ಲಿ ದಂಡಿಗೆ ಬಡಿಗೆ ಇಟ್ಕೊಂಡು ಕೂತಿಲ್ಲ, ಜಿಲ್ಲಾಧ್ಯಕ್ಷ ಅವ BJPದು.
ಆಳದಲ್ಲಿ ದೀನ ದಲಿತ ಜನರ ಜತೆಗೂಡಿ ಸಾಗು ಮುಂದೆ, ಒಂದೇ ತಾಯಿ ನೆಲವು ನಮ್ಮೆಲ್ಲ ಗುರಿಯು ಒಂದೇ. ತೆರೆಸೋ ಹೃದಯ ದ್ವಾರ ವಿಭ್ರಾಂತ ಜನಗಳಲ್ಲಿ, ತೆರೆಸೋ ಹೃದಯ ದ್ವಾರ ವಿಭ್ರಾಂತ ಜನಗಳಲ್ಲಿ, ಹರಿಸೋ ಸ್ನೇಹ ಪೂರ ಭ್ರಮೆಯಾಂತ ಮನಗಳಲ್ಲಿ, ಉರಿಸೋ ಧ್ಯೇಯ ದೀಪ ಜನಮನದ ಆಳದಲ್ಲಿ. ಶಿಲೆಯೋ ಕಲೆಯ ಧರಿಸಿ ಇತಿಹಾಸ ಒರೆಯುತ್ತಿಹುದು, ಹಿಂದೂ ಜನತೆ ಇಂದು ನಾಡನ್ನೇ ಮರೆಯುತ್ತಿಹುದು.